ಈಗ ಕೇಶವಾನಂದ ಭಾರತಿ ಕೇಸಸ್ ಅಂತಕ್ಕಂಥದ್ದು the most important cases. Kesavananda Bharati versus Kerala ರಾಜ್ಯ. 1973. ಏನಿದು ಕೇಸು ಅಂತ ನಾವು ನೋಡಿದಾಗ, 1960ರ ನಂತರ ಬಹುತೇಕ ರಾಜ್ಯಗಳು ಭೂ ಸುಧಾರಣೆ ಕಾಯ್ದೆಗಳ ಬಗ್ಗೆ ಲ್ಯಾಂಡ್ ರಿಫಾರ್ಮ್ಸ್ ಹೆಚ್ಚಿನ ಒತ್ತುಗಳನ್ನು ನೀಡಿದು. ಆ ತಳಹದಿ ಮೇಲೆ ಎಸ್ಪೆಷಲಿ ಲ್ಯಾಂಡ್ ರಿಫಾರ್ಮ್ಸ್ ಆಗಿರ್ಬೋದು, ಟೆನೆಟ್ ಆಕ್ಟ್ 1963ಯಲ್ಲಿ ಕೇರಳ ಸರ್ಕಾರ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅನ್ನು ಜಾರಿಗೆ ತಂತು, ಭೂ ಸುಧಾರಣೆ ಕಾಯ್ದೆಯನ್ನು. ಆ ತಳಹದಿಯ ಮೇಲೆ ಕಾಸರಗೋಡ್ ಅಂದರೆ ಕಾಸರಗೋಡಿನ ಎಡ್ನೀರ್ ಮಠ ಅಂತ, ಎಡ್ನೀರ್ ಮಠ, ಅದರ ಸ್ವಾಮೀಜಿ ಯಾರು ಅಂತಾರೆ ಕೇಶವಾನಂದ ಭಾರತಿ, ಕೇಶವಾನಂದ ಭಾರತಿ ಸ್ವಾಮೀಜಿ ಅವರು. ಹೌದಾ? ಸೊ ಮಠದ ಆಸ್ತಿ ಸರ್ಕಾರ ವಶ ಆಗ್ತದೆ. ಮಠ ಎಷ್ಟರ ಮಟ್ಟಿಗೆ ಒಂದು ಆರ್ಥಿಕ ಮುಗ್ಗಟ್ಟನ್ನು ಫೇಸ್ ಮಾಡ್ತದೆ ಅಂತಂದ್ರೆ, ಅಲ್ಲಿರುವ ಉದ್ಯೋಗಿಗಳಿಗೆ ವೇತನಗಳನ್ನು ಕೂಡ ನೀಡಲಿಕ್ಕಾಗೋದಿಲ್ಲ, ವೇತನವನ್ನು ನೀಡಲಿಕ್ಕಾಗೋದಿಲ್ಲ. ಅವಾಗ ಅವರು ಕೇರಳ ಸರ್ಕಾರದ ವಿರುದ್ಧ ಏನ್ ಮಾಡ್ತಾರೋ ಕೇಸಸ್ ಅಂತ ತಗೊಂಡು ಹೋಗ್ತಾರೆ. ಇಲ್ಲಿ ರಿಯಲ್ ಹೀರೋ ಈ ಕೇಸಿಂದ ಯಾರು ಅಂತಂದ್ರೆ N.A. Palkewal, N.A. Palkewal ಅಂತ ಹೇಳಿ. ಕೇಸು ಸುಪ್ರೀಂ ಕೋರ್ಟಿಗೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ದಲ್ಲಿ ಪಿಟಿಷನರ್ ಆಗಿ ಕೇಶವಾನಂದ ಭಾರತಿ ಸ್ವಾಮೀಜಿ, ಕೇಶವಾನಂದ ಭಾರತಿ ಸ್ವಾಮೀಜಿ, ಹಾಗೆ ರಿಸ್ಪಾಂಡರ್ ಆಗಿ ಭಾರತ ಸರ್ಕಾರ.
ಅಂದರೆ ರಿಸ್ಪಾಂಡರ್ ಆಗಿ ಭಾರತ ಸರ್ಕಾರದ, ಅದು ಆಕ್ಚುಲಿ ಕೇರಳ ಸರ್ಕಾರದ ವಿರುದ್ಧ ಬಿದ್ದಿರ್ತದೆ, ಬಟ್ ಅಲ್ಲಿ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ಗಳ ಮೇಲೆ ಡಿಸ್ಕಸ್ ಆಗ್ತದೆ. ರಿಸ್ಪಾಂಡರ್ ಭಾರತ ಸರ್ಕಾರ ಅನ್ನೋಗಿಂತಲೂ ಕೇಂದ್ರ ಕಾರ್ಯಾಂಗ ಅನ್ನೋದು ಬೆಸ್ಟ್, ಕೇಂದ್ರ ಕಾರ್ಯಾಂಗ ಅಂತಕ್ಕಂಥದ್ದು, ಹೌದಾ? ಇಲ್ಲಿ ನಾವು ನೋಡಿದಾಗ ಕೇಶವಾನಂದ ಭಾರತಿ ಸ್ವಾಮೀಜಿಯವರು ನನ್ನ ಮೂಲಭೂತ ಹಕ್ಕುಗಳು ಉಲ್ಲಂಘನೆಯಾಗುತ್ತವೆ, my fundamental rights violate ಆಗ್ತಿದ್ದಾವೆ ನಾನು. ಯಾವ್ಯಾವು ಅಂತಂದರೆ article number 14, article number 19, article number 26, article number 31, ಈ ನಾಲ್ಕು ನನ್ನ ಮೂಲಭೂತ ಹಕ್ಕುಗಳು ಉಲ್ಲಂಘನೆಯಾಗುತ್ತಿವೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಅವಾಗ ಅವ್ರ ನೆಕ್ಸ್ಟ್ ಕ್ವಶನ್ ಏನು ಅಂತಂದ್ರೆ, ಸಂಸತ್ತಿಗೆ ಸಂವಿಧಾನವನ್ನ ತಿದ್ದುಪಡಿ ಮಾಡುವ ಅಧಿಕಾರ ಇದೇನಾ ಅಂತ, ಸಂವಿಧಾನವನ್ನ ತಿದ್ದುಪಡಿ ಮಾಡುವ ಅಧಿಕಾರ ಇದೇನಾ ಅಂತಕ್ಕಂಥದ್ದು. Can Parliament have the provision to amend the Constitution? If it is yes, at what extent the Parliament can amend the Constitution ಅಂತಕ್ಕಂಥದ್ದನ್ನ ಕ್ವಶನ್ ಮಾಡ್ತಾರೆ. ಒಂದು ವೇಳೆ ಸಂಸತ್ತಿಗೆ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಅಧಿಕಾರ ಇದೆ ಎನ್ನುವುದಾದರೆ ಎಷ್ಟರ ಮಟ್ಟಿಗೆ ಅದು ಸಂವಿಧಾನವನ್ನು ತಿದ್ದುಪಡಿ ಮಾಡಬಹುದು ಅಂತಕ್ಕಂಥದ್ದನ್ನ ಕೇಳ್ತಾರೆ. ಇವುಗಳ ಮಧ್ಯೆ ಇಂದಿರಾ ಗಾಂಧಿ ಸರ್ಕಾರ ಮೂರು ತಿದ್ದುಪಡಿಗಳನ್ನು ಮಾಡಿರ್ತಾರೆ. ಒಂದು 24ನೇ ಸಂವಿಧಾನದ ತಿದ್ದುಪಡಿ, ಇನ್ನೊಂದು 25ನೇ ತಿದ್ದುಪಡಿ, ಇನ್ನೊಂದು 29ನೆಯ ತಿದ್ದುಪಡಿ. 24ನೇ ತಿದ್ದುಪಡಿಯಲ್ಲಿ ಎರಡು ಆರ್ಟಿಕಲ್ ತಿದ್ದುಪಡಿ ಮಾಡ್ತದೆ. Article number 13 clause 4, article number 368 clause 2. ಎರಡಕ್ಕೆ ತಿದ್ದುಪಡಿ ಏನು ಮಾಡಿರ್ತದೆ ಅಂದ್ರೆ, ಸಂಸತ್ತು ಅನಿರ್ದಿಷ್ಟ ಮಟ್ಟಿಗೆ ಸಂವಿಧಾನವನ್ನ ತಿದ್ದುಪಡಿ ಮಾಡಬಹುದು ಅಂತಕ್ಕಂಥದ್ದನ್ನ 24ನೇ ಸಂವಿಧಾನ ತಿದ್ದುಪಡಿ ಹೇಳ್ತದೆ. 25ನೇ ತಿದ್ದುಪಡಿ ಮುಖ್ಯವಾಗಿ ಏನ್ ಹೇಳ್ತದೆ ಅಂತಂದ್ರೆ, ಯಾವುದೇ ಖಾಸಗಿ ಆಸ್ತಿಯನ್ನ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬಹುದು ಮತ್ತು ಪರಿಹಾರವನ್ನು ಕೂಡ ಸರ್ಕಾರವೇ ನಿರ್ಧರಿಸುತ್ತದೆ. ಇದು ಒಂದನೇದು. ಖಾಸಗಿ ಆಸ್ತಿಯನ್ನ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬಹುದು ಮತ್ತು ಪರಿಹಾರವನ್ನು ಸರ್ಕಾರವೇ ನಿರ್ಧರಿಸುತ್ತದೆ. ಪ್ಲಸ್ ರಾಜನೀತಿ ನಿರ್ದೇಶಕ ತತ್ವಗಳ ಆರ್ಟಿಕಲ್ ನಂಬರ್ 39B ಮತ್ತು ಆರ್ಟಿಕಲ್ ನಂಬರ್ 39C ಈ ಎರಡು ವಿಧಿಗಳನ್ನು ಸರ್ಕಾರ ಜಾರಿಗೆ ತರುವಲ್ಲಿ ಯೋಜನೆಗಳನ್ನು ರೂಪಿಸಿದರೆ ಆ ಯೋಜನೆಗಳ ಒಂದು ಜಾರಿಗೆ ತರುವಾಗ ಮೂಲಭೂತ ಹಕ್ಕುಗಳ 14ನೇ ವಿಧಿ, 19ನೇ ವಿಧಿ ಉಲ್ಲಂಘನೆಯಾಗುತ್ತದೆ ಎಂದು ಯಾರು ಕೋರ್ಟಿಗೆ ಹೋಗುವಂತಿಲ್ಲ. ಇವನ್ 21 ಆಲ್ಸೋ ಯಾರು ಕೋರ್ಟಿಗೆ ಹೋಗುವಂತಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತದೆ. 29ನೇ ತಿದ್ದುಪಡಿ ಏನ್ ಮಾಡ್ತದೆ ಅಂತಂದ್ರೆ ಭೂ ಸುಧಾರಣೆ ಕಾಯ್ದೆಗಳನ್ನ, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ಗಳನ್ನ 9th ಶೆಡ್ಯೂಲಿಗೆ ಸೇರ್ಪಡೆ ಮಾಡಲಾಗುವುದು, 9ನೇ ಅನುಸೂಚಿಗೆ ಸೇರ್ಪಡೆ ಮಾಡಲಾಗುವುದು ಅಂತಕ್ಕಂಥದ್ದನ್ನು ಹೇಳುತ್ತೆ. ಒಂದು ವಿಚಾರ ಏನಂತಂದ್ರೆ, ಯಾವುದೇ ವಿಷಯ 9ನೇ ಅನುಸೂಚಿಗೆ ಸೇರ್ಪಡೆಯಾದರೆ ಅದನ್ನು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಿನಲ್ಲಿ ಕೂಡ ಯಾರೂ ಪ್ರಶ್ನಿಸುವಂತಿಲ್ಲ. No one to challenge in the court, either in the Supreme Court or High Court. ಹೌದಾ? ಸೊ ಈ ತಿದ್ದುಪಡಿ ಏನು ಮಾಡ್ತದೆ? There is a big conflict between two organs, one is judiciary and another one is executive. ಕಾರ್ಯಾಂಗ ಮತ್ತು ನ್ಯಾಯಾಂಗಗಳ ಮಧ್ಯೆ ಒಂದು ಅತ್ಯಂತ ಸಂಘರ್ಷವಾಗಿರತಕ್ಕಂಥ ಮೊಕದ್ದಮೆ ಏರ್ಪಡಿಬಿಡ್ತದೆ ಇದು. ಅವಾಗ ಸುಪ್ರೀಂ ಕೋರ್ಟ್ ಏನು ಹೇಳ್ತದೆ ಅಂತಂದ್ರೆ, yes, 100% sure, article number 29 ಅನಿರ್ದಿಷ್ಟ ಮಟ್ಟಿಗೆ ನೀವು ಸಂವಿಧಾನವನ್ನು ತಿದ್ದುಪಡಿ ಮಾಡಬಹುದು, ಆದರೆ ಯಾವುದೇ ಬೇಸಿಕ್ ಅಂದರೆ ಬೇಸಿಕ್ ಸ್ಟ್ರಕ್ಚರ್, ಸಂವಿಧಾನದ ಮೂಲ ಸಂರಚನೆಗೆ ಧಕ್ಕೆಯಾಗಕೂಡದು. ಸಂವಿಧಾನದ ಮೂಲ ಸಂರಚನೆಗೆ ಯಾವುದೇ ಧಕ್ಕೆಯಾಗಲಾರದ ರೀತಿಯಲ್ಲಿ ತಿದ್ದುಪಡಿಯನ್ನ ಮಾಡಬಹುದು ಅಂತಕ್ಕಂಥದ್ದು ಹೇಳ್ತದೆ. The Parliament have provisions to amend any part of the constitutions, including fundamental rights, but don't destroy the basic features of the constitution ಅಂತಕ್ಕಂಥದ್ದನ್ನು ಹೇಳ್ತಾರೆ. ಹಾಗೆ 25ನೇ ತಿದ್ದುಪಡಿ ಕೂಡ ರಾಜನೀತಿ ನಿರ್ದೇಶಕ ತತ್ವಗಳು, ಮೂಲಭೂತ ಹಕ್ಕುಗಳು ಪ್ಯಾರಲಲ್ ಆಗಿ ಹೋಗಬೇಕು. ಹಾಗೆ ಖಾಸಗಿ ಆಸ್ತಿಯನ್ನು ನೀವು ಮುಟ್ಟುಗೋಲು ಹಾಕಿಕೊಳ್ಳಬಹುದು, ಆದರೆ ಕಾಂಪೆನ್ಸೇಷನ್ ಪರಿಹಾರದ ದೃಷ್ಟಿಯಿಂದ ಕೋರ್ಟಿಗೆ ಜನ ಮೆಟ್ಟಿಲನ್ನು ಹತ್ತಬಹುದು ಅಂತಕ್ಕಂಥದ್ದನ್ನು ಹೇಳ್ತಾರೆ. This is also valid. ಹಾಗೆ 29ನೇ ತಿದ್ದುಪಡಿ, ಭೂ ಸುಧಾರಣೆ ಕಾಯ್ದೆಗಳನ್ನು 9ನೇ ಒಂದು ಅನುಸೂಚಿಗೆ ಸೇರ್ಪಡೆ ಮಾಡಬಹುದು, ಮಾಡಿ ಅಭ್ಯಂತರ ಇಲ್ಲ. ಆದರೆ ಅಲ್ಲಿ ಮೂಲಭೂತ ಹಕ್ಕುಗಳು ಉಲ್ಲಂಘನೆಯಾಗುವಂಥ ವಿಷಯಗಳಿದ್ದರೆ, ಹಾಗೆ ಸಂವಿಧಾನದ ಮೂಲ ಸಂರಚನೆಗೆ ಧಕ್ಕೆಯಾಗುವಂಥ ವಿಷಯಗಳನ್ನು 9ನೇ ಅನುಸೂಚಿಗೆ ನೀವು ಸೇರ್ಪಡೆ ಮಾಡಿದರೆ ಅದನ್ನು ಕೋರ್ಟಿನಲ್ಲಿ ಪ್ರಶ್ನಿಸಬಹುದು ಅಂತಕ್ಕಂಥ ತೀರ್ಪನ್ನು ನೀಡ್ತದೆ. ಹಾಗಾಗಿ ಇದಾದ ತಕ್ಷಣವೇ ಸರ್ಕಾರದ ಉದ್ದೇಶ ಸಂವಿಧಾನದ ಮೂಲ ಸಂರಚನೆ ಎಂದರೇನು ಅಂತಕ್ಕಂಥ ಕ್ವಶನ್ ಮಾಡ್ತದೆ. ಮೂಲ ಸಂರಚನೆ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವ, ಗಣರಾಜ್ಯ, ಸಾರ್ವಭೌಮತ್ವ, ಜಾತ್ಯತೀತ, ಸಮಾಜವಾದಿ, ಸ್ವತಂತ್ರ ನ್ಯಾಯಾಂಗ, ಹೌದಾ? ಇವು ಎಲ್ಲ ಸಮಾನತೆ, ನ್ಯಾಯ, ಇವು ಎಲ್ಲವೂ ಏನಾಗ್ತದೆ ಅಂತಂದರೆ ಸಾಮಾನ್ಯವಾಗಿ ಒಂದು basic features of the constitution ಅಂತಕ್ಕಂಥದ್ದನ್ನು ಹೇಳ್ತದೆ. ಆ ತಳಹದಿಯ ಮೇಲೆ ಸುಪ್ರೀಂ ಕೋರ್ಟ್ ತನ್ನ ತೀರ್ಪನ್ನು ಕೊಡ್ತದೆ. ತೀರ್ಪದಲ್ಲಿ 13 ಜನ ನ್ಯಾಯಾಧೀಶರು, 13 ಮೆಂಬರ್ಸ್ ನ್ಯಾಯಾಧೀಶರು. ಜಜ್ಮೆಂಟ್ ಹೇಗೆ ಬರ್ತದೆ ಅಂತಂದರೆ 7:6, 7:6. 7 ಜನ ಕೇಶವಾನಂದ ಭಾರತಿ ಕಡೆ ಒಂದು ತೀರ್ಪವನ್ನು ನೀಡಿದರೆ ಕೇಶವಾನಂದ ಭಾರತಿ ಸ್ವಾಮೀಜಿ, 6 ಜನ ಭಾರತ ಸರ್ಕಾರದ ಪರವಾಗಿ ಏನು ಮಾಡ್ತಾರೋ ಒಂದು ತೀರ್ಪನ್ನು ನೀಡ್ತಾರೆ. ಆದರೆ ಅಂತಿಮವಾಗಿ ಕೇಶವಾನಂದ ಭಾರತಿಯವರದ ಮೆಜಾರಿಟಿ ಜಾಸ್ತಿ ಆಗ್ತದೆ. ಎರಡನೇ ಪಾಯಿಂಟನ್ನು ನಾವು ನೋಡಿದಾಗ ಸುಮಾರು 68 ದಿನಗಳ ಕಾಲ ಸುದೀರ್ಘವಾಗಿ ಮೊಕದ್ದಮೆ ಸುಪ್ರೀಂ ಕೋರ್ಟ್ನಲ್ಲಿ ನಡೀತದೆ. ಒಟ್ಟು 703 ಪುಟಗಳಷ್ಟು ಸುದೀರ್ಘವಾಗಿರತಕ್ಕಂಥ ಜಜ್ಮೆಂಟ್, 703 ಪುಟಗಳಷ್ಟು ಜಜ್ಮೆಂಟ್ ಬರ್ತದೆ. ಇಲ್ಲಿ ಸುಮಾರು 60ಕ್ಕಿಂತ ಹೆಚ್ಚು ದೇಶಗಳ ಸಂವಿಧಾನವನ್ನು ಅವಲೋಕಿಸಲಾಗುವುದು ಅಂತಕ್ಕಂಥದ್ದು ಅವಲೋಕನ ಮಾಡ್ತಾರೆ ನ್ಯಾಯಾಧೀಶರು. ಆ ತಳಹದಿಯ ಮೇಲೆ ಜಜ್ಮೆಂಟ್ ಏನಾಗ್ತದೆ ಅಂತಂದರೆ, ಮೊದಲನೇದು ಪ್ರಿಯಾಂಬಲ್ಗೆ ಸಂಬಂಧಪಟ್ಟಂತೆ ಪ್ರಸ್ತಾವನೆಯು ಪ್ರಸ್ತಾವನೆಯು ಸಂವಿಧಾನದ ಭಾಗ ಅಂತಕ್ಕಂಥ ಒಂದು ಜಜ್ಮೆಂಟು, ಜೊತೆಗೆ ಸಂಸತ್ತು ಸಂವಿಧಾನವನ್ನು ತಿದ್ದುಪಡಿ ಮಾಡಬಹುದು, ಆದರೆ ಮೂಲ ಸಂರಚನೆಗೆ ಧಕ್ಕೆಯಾಗಕೂಡದು. ಮೂಲ ಸಂರಚನೆಗೆ ಧಕ್ಕೆಯಾಗಕೂಡದು ಅಂತಕ್ಕಂಥ ವಂಡರ್ಫುಲ್ ಜಜ್ಮೆಂಟ್ ಕೊಡ್ತಾರೆ. ಇದು 1973ರಲ್ಲಿ ಆಗಿರೋದ್ರಿಂದ 2023ರಲ್ಲಿ 50 ವರ್ಷಗಳನ್ನು ಪೂರೈಸ್ತದೆ ರೀ ಇದು ಕೇಶವಾನಂದ ಭಾರತಿ ಕೇಸ್. ಹಾಗಾಗಿ DY Chandrachud ಅಂದರೆ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಏನು ಮಾಡ್ತಾರೋ 13 ಭಾಷೆಗಳಲ್ಲಿ ಏನು ಮಾಡ್ತಾರೋ ಅಂತಂದರೆ ಅದನ್ನು ಟ್ರಾನ್ಸ್ಲೇಟ್ ಮಾಡ್ತಾರೆ, ಜಜ್ಮೆಂಟನ್ನು ಟ್ರಾನ್ಸ್ಲೇಟ್ ಮಾಡ್ತಾರೆ. ಹೌದಾ? ಸೊ ಅಷ್ಟೊಂದು ಮಹತ್ವವಾಗಿರ್ತಕ್ಕಂಥ ಒಂದು ಮೊಕದ್ದಮೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು ಈ ಕೇಶವಾನಂದ ಭಾರತಿ ಕೇಸ್ಗೆ.